ನಮ್ಮ ಹತ್ರ ಇರುವಂತಹ ಗುಲಾಬಿ ಗಿಡಗಳು ಕೆಲವೊಮ್ಮೆ ಬಾಡ್ತಾ ಇರುತ್ತೆ, ತುಂಬಾ ಸೊರಗೋಗ್ಬಿಡುತ್ತೆ, ಎಲೆಗಳೆಲ್ಲ ಉದುರಿ ಕಡ್ಡಿ ರೀತಿ ಆಗಿಬಿಡುತ್ತೆ. ಆ ರೀತಿ ಆಗಿರುವಂತಹ ಗಿಡಗಳನ್ನು ನಾವು ಚೆನ್ನಾಗಿ ಚಿಗುರಿ ಹೂ ಬಿಡೋದಕ್ಕೆ ಯಾವ ರೀತಿ ಕೇರ್ ಮಾಡ್ಕೊಳ್ಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ತುಂಬ ಹಾಳಾಗಿರುವಂಥ ಗುಲಾಬಿ ಗಿಡ ಆಗಿತ್ತು, ಸಾಯೋ ಸ್ಥಿತಿಯಲ್ಲಿತ್ತು ಈ ಗಿಡ. ಇದನ್ನು ನಾನು ಈ ರೀತಿ ಚೆನ್ನಾಗಿ ಚಿಗುರಿ ಹೂ ಬಿಡೋ ರೀತಿ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಅದನ್ನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಗುಲಾಬಿ ಗಿಡಗಳಿಗೆ ಮಾಡಬೇಕಾದಂತಹ ಆರೈಕೆ ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ದಯವಿಟ್ಟು ನೋಡಿ. ನಮಸ್ತೆ friends, welcome back to my channel. ಈ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬರಬೇಕು ಅಂತಂದರೆ ತುಂಬ ಒಳ್ಳೆ ಪಾಟಿಂಗ್ ಮಿಕ್ಸ್ ಕೂಡ ಅಗತ್ಯ ಇರುತ್ತೆ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಕಟಿಂಗ್ ಹಾಕಿ ಗ್ರೋ ಮಾಡ್ಕೊಂಡಿರೋವಂಥ ಗಿಡ ಇದು. ನೋಡಿ ಯಾವ ರೀತಿ ಆಗಿಬಿಟ್ಟಿದೆ ಅಂತ. ಎಲೆಗಳೆಲ್ಲ ತುಂಬಾ ಒಣಗ್ತಾ ಇದೆ, ಕಡ್ಡಿ ಥರ ಆಗಿಬಿಟ್ಟಿದೆ, ಯಾವುದೇ ರೀತಿ ಗ್ರೋತ್ ಇಲ್ಲ ಇದರಲ್ಲಿ. ನಾನು ಕಟಿಂಗ್ ಹಾಕಿರುವಂತಹ ಕವರ್ನಲ್ಲೇ ಇದಕ್ಕೆ ಪೋಷಕಾಂಶಗಳನ್ನು ಹಾಕ್ತಾಯಿದ್ದೆ, ಅದಕ್ಕೆ ಈ ರೀತಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಮ್ಮೆ ಹೆವಿ ಫರ್ಟಿಲೈಸರ್ ಅಂದರೆ ಕೆಮಿಕಲ್ ಫರ್ಟಿಲೈಸರ್ನ ನಾವು ಹಾಕಿದರೂ ಕೂಡ ಈ ರೀತಿ ಆಗಿಬಿಡುತ್ತೆ, ಗಿಡಗಳೆಲ್ಲ ಸಾಯೋ ಸ್ಟೇಜ್ಗೆ ಬಂದುಬಿಡುತ್ತೆ. ಆ ಟೈಮ್ನಲ್ಲಿ ಕೂಡ ನಾವು ಇದೇ ಟ್ರಿಕ್ನ ಯೂಸ್ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಬ್ರ್ಯಾಂಚಸ್ ಎಲ್ಲ ಇರುತ್ತಲ್ಲ, ಇದನ್ನೆಲ್ಲ ನಾವು ಕಟ್ ಮಾಡ್ಕೊಂಡು ಬಿಡಬೇಕು ಮೊದಲು. ತುಂಬಾ ಉದ್ದ ಹೋಗಿರುವಂಥ ಬ್ರ್ಯಾಂಚಸ್ ಇದ್ದರೂ ಕೂಡ ಗಿಡಗಳೆಲ್ಲ ಸೊರಗ್ತಾ ಇರೋ ಟೈಮ್ನಲ್ಲಿ ಅವುಗಳಿಗೆಲ್ಲ ಪೋಷಕಾಂಶಗಳು ಸಾಕಾಗಲ್ಲ, ಅಲ್ಲಿ ತನಕ ಹೋಗಲ್ಲ. ಯಾಕಂತಂದರೆ ಎಲೆಗಳಿರಲ್ವಲ್ಲ, ಅವುಗಳಿಗೆ ಆಹಾರದ ಕೊರತೆ ಉಂಟಾಗ್ಬಿಡುತ್ತೆ. ಅದಕ್ಕಾಗಿ ನಾವು ಈ ಉದ್ದ ಹೋಗಿರುವಂತಹ ಬ್ರ್ಯಾಂಚಸ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡ್ಬಿಡಬೇಕು. ನೋಡಿ ಯಾವ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಫಾರ್ಟಿ ಫೈವ್ ಡಿಗ್ರಿ ಆ್ಯಂಗಲಲ್ಲೇ ಕಟ್ ಮಾಡ್ಕೊಳ್ಬೇಕು. ಎಲ್ಲ ಬ್ರ್ಯಾಂಚಸ್ನು ಕಟ್ ಮಾಡ್ಕೊಂಡಿದ್ದೀನಿ. ಹೀಗೆ ಕಟ್ ಮಾಡ್ಕೊಳ್ಳೋದ್ರಿಂದ ಗಿಡಗಳಿಗೆ ಸ್ಟ್ರೆಂತ್ ಸಿಕ್ಕಿದಾಗತ್ತೆ. ಅಂದರೆ ಸ್ವಲ್ಪ ಹೊಸದಾಗಿ ಚಿಗುರು ಬರ್ತಾ ಇರುತ್ತಲ್ಲ, ಆಗ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ನೋಡಿ, ಎಲೆಗಳನ್ನೆಲ್ಲ ನಾನು ತೆಗೆದುಕೊಂಡ್ಬಿಟ್ಟಿದ್ದೀನಿ, ಯಾವುದೇ ರೀತಿ ಎಲೆಗಳನ್ನು ಕೂಡ ಇಟ್ಕೊಂಡಿಲ್ಲ. ಈ ರೀತಿ ಎಲೆಗಳನ್ನೆಲ್ಲ ತೆಗೆಯೋದ್ರಿಂದ ಫಂಗಸ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಹಾಗೆ ಕಟ್ ಮಾಡ್ಕೊಂಡಿರುವಂಥ ಜಾಗಕ್ಕೆ ಯಾವುದಾದ್ರೂ ಫಂಗಿಸೈಡ್ನ ಅಪ್ಲೈ ಮಾಡ್ಕೋಬೇಕು, ಅರಿಶಿನ ಪುಡಿನಾದರೂ ನಡೆಯುತ್ತೆ. ನೋಡಿ ಫ್ರೆಂಡ್ಸ್, ನಾನು ಈ ಗಿಡನ ರಿಪೋರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ರಿಪೋರ್ಟ್ ಮಾಡ್ಕೊಳ್ಳೋದಕ್ಕೆ ಫೋರ್ಟಿ ಪರ್ಸೆಂಟ್ ಗಾರ್ಡನ್ ಸಾಯಿಲ್ನ ತೊಗೊಂಡಿದ್ದೀನಿ. ದೊಡ್ಡ ದೊಡ್ಡ ಕಸಕಡ್ಡಿಗಳೇನಾದರೂ ಇದ್ದರೆ ತೆಗೆದುಕೊಂಡು ಬಿಡಬೇಕು ನೀಟಾಗಿ. ತುಂಬ ಎಲೆಗಳೇನಾದರೂ ಇದ್ದರೆ ಗೊಬ್ಬರ ಆಗಿ ಪರಿವರ್ತನೆ ಆಗುತ್ತೆ, ಅದನ್ನೆಲ್ಲ ಇಟ್ಕೊಳ್ಬೋದು. ಕಲ್ಲುಗಳೇನಾದರೂ ಇದ್ದರೆ ತೆಗೆದುಕೊಳ್ಬೇಕು. ಹಾಗೆಯೇ ಟ್ವೆಂಟಿ ಪರ್ಸೆಂಟ್ ಆಗುವಷ್ಟು ಭತ್ತದ ಹೊಟ್ಟನ್ನು ತೊಗೊಳ್ತಾ ಇದ್ದೀನಿ. ಈ ಭತ್ತದ ಹೊಟ್ಟನ್ನು ಸೇರಿಸ್ಕೊಳ್ಳೋದ್ರಿಂದ ಜಾಸ್ತಿ ಮರಳನ್ನೆಲ್ಲ ಹಾಕುವಂಥ ಅವಶ್ಯಕತೆ ಇರಲ್ಲ, ನೀರು ತುಂಬ ಸಲೀಸಾಗಿ ಪಾಸ್ ಆಗ್ತಾ ಇರುತ್ತೆ ಡ್ರೈನೇಜ್ ಹೋಲ್ ಮೂಲಕ. ಹಾಗೆಯೇ ಇದು ತುಂಬ ಚೆನ್ನಾಗಿ ಗೊಬ್ಬರವಾಗಿ ಕೂಡ ಪರಿವರ್ತನೆ ಆಗುತ್ತೆ. ಅದಕ್ಕಾಗಿ ಗೊಬ್ಬರದ ಹೊಟ್ಟನ್ನು ಹಾಕೋದು ಈ ಗುಲಾಬಿ ಗಿಡಗಳ ಪಾಟಿಂಗ್ ಮಿಕ್ಸ್ಗೆ ತುಂಬಾ ಒಳ್ಳೆಯದು. ಪಾಟಿಂಗ್ ಮಿಕ್ಸ್ ವಿಡಿಯೋನೇ ನಂದು ಸಪ್ರೇಟಾಗಿ ಇದೆ, ಯಾರಾದರೂ ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಇದಕ್ಕೆ ಬೇವಿನ ಹಿಂಡಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಹತ್ತು ಪರ್ಸೆಂಟ್ ಆ ಬೇವಿನ ಹಿಂಡಿನ ಸೇರಿಸ್ಕೊಳ್ತೀನಿ, ತುಂಬ ಜಾಸ್ತಿ ಏನೂ ಹಾಕ್ತಾಯಿಲ್ಲ. ಬೇಕಾದರೆ ಒಂದು ಇಪ್ಪತ್ತು ಪರ್ಸೆಂಟ್ ಕೂಡ ಇದನ್ನ ಸೇರಿಸ್ಕೋಬೋದು, ತುಂಬಾ ಒಳ್ಳೆಯದು, ಯಾವುದೇ ರೀತಿ ಫಂಗಸ್ ಆಗಲ್ಲ. ಹಾಗೆ ಗೊಬ್ಬರ ಕೂಡ ಇದು ವರ್ಕ್ ಮಾಡುತ್ತೆ, ಗಿಡಗಳಿಗೆ ಪೋಷಕಾಂಶಗಳನ್ನು ಕೂಡ ಒದಗಿಸುತ್ತೆ. ಈ ಭತ್ತದ ಹೊಟ್ಟನ್ನು ಸೇರಿಸಿರೋದ್ರಿಂದ ಜಾಸ್ತಿ ಮರಳನ್ನೇನೂ ಇದಕ್ಕೆ ಸೇರಿಸೋವಂಥ ಅವಶ್ಯಕತೆ ಇಲ್ಲ. ಒಂದು ಹತ್ತು ಪರ್ಸೆಂಟ್ ಮರಳನ್ನು ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ತುಂಬ ಜಾಸ್ತಿ ಮರಳನ್ನೇನು ನಾನು ಹಾಕ್ಕೊಂಡಿಲ್ಲ. ಪಾಟಿಂಗ್ ಮಿಕ್ಸ್ ರೆಡಿ ಮಾಡ್ಕೊಳ್ಳುವಾಗ ಮರಳಿನ ಪ್ರಮಾಣನ ನಾವು ಯಾವ ರೀತಿ ತೊಗೊಳ್ಬೇಕು ಅಂತಂದರೆ, ನಾವು ತೊಗೊಂಡಿರುವಂತಹ ಗಾರ್ಡನ್ ಸಾಯಿಲ್ ಇರುತ್ತಲ್ಲ, ತುಂಬ ಅಂಟಾಗಿತ್ತು ಅಂತಂದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮರಳನ್ನು ಬಳಸ್ಕೋಬೇಕು. ತುಂಬ ಸಲೀಸಾಗಿ ನೀರು ಜಾರುವಂಥ ಮಣ್ಣಿದೆ ಅಂತಂದರೆ ತುಂಬ ಜಾಸ್ತಿ ಮರಳನ್ನು ಸೇರಿಸುವಂಥ ಅವಶ್ಯಕತೆ ಇರಲ್ಲ. ನೀರು ಸಲೀಸಾಗಿ ಜಾರಲಿ ಅನ್ನೋ ಒಂದು ಕಾರಣಕ್ಕಷ್ಟೇ ನಾವು ಪಾಟಿಂಗ್ ಮಿಕ್ಸಲ್ಲಿ ಮರಳನ್ನು ಸೇರಿಸ್ಕೋತೀವಿ. ಮತ್ತು ಬೇರೆ ತುಂಬ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಲಿ ಅಂತ ಸೇರಿಸ್ಕೊಳ್ಳುವಂಥದ್ದು. ಹಾಗೆಯೇ ತರ್ಟಿ ಪರ್ಸೆಂಟ್ ಆಗುವಷ್ಟು ಕೌಡಂಗ್ ಕಾಂಪೋಸ್ಟ್ನ ನಾನು ತೊಗೊಂಡಿದ್ದೀನಿ. ಈ cow dung compost, kitchen waste compost, vermi compost ಯಾವುದನ್ನು ಬೇಕಾದರೂ ನಾವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ತುಂಬ ಹಳೇದಾಗಿರುವಂಥ ಕೌಡಂಗ್ ಕಾಂಪೋಸ್ಟ್ನ ನಾನು ತೊಗೊಂಡಿದ್ದೀನಿ. ಒಂದು ಆರು ತಿಂಗಳನ್ನಾದರೂ ಹಳೇದಾಗಿರುವಂಥ ಕೌಡಂಗ್ ಕಾಂಪೋಸ್ಟಲ್ಲಿ ತುಂಬಾ ಜಾಸ್ತಿ ಪೋಷಕಾಂಶಗಳಿರುತ್ತೆ. ಇದು ಮಣ್ಣನ್ನು ತುಂಬ ಚೆನ್ನಾಗಿ ಫಲವತ್ತತೆಗೊಳಿಸುತ್ತೆ. ಹಾಗೆ ಗಿಡಗಳಿಗೆ ತುಂಬ ಜಾಸ್ತಿ ಟೈಮ್ ತನಕ ಪೋಷಕಾಂಶಗಳು ಸರಬರಾಜು ಆಗ್ತಾ ಇರುತ್ತೆ. ಅಂದರೆ ತುಂಬ ನಿಧಾನವಾಗಿ ತನ್ನ ಪೋಷಕಾಂಶಗಳನ್ನೆಲ್ಲ ಇದು ಬಿಟ್ಕೊಳ್ತಾ ಇರುತ್ತೆ. ನಾವು ಆಗಾಗ ಲಿಕ್ವಿಡ್ ಫರ್ಟಿಲೈಸರ್ನ ಕೊಟ್ಕೊಳ್ತಾ ಇದ್ವಿ ಅಂತಾದರೆ ಗಿಡಗಳು ತುಂಬ ಚೆನ್ನಾಗಿ ಗ್ರೋ ಆಗ್ತಾನೆ ಇರುತ್ತೆ. ಮತ್ತೆ ಮತ್ತೆ ನಾವು ಘನಗೊಬ್ಬರಗಳನ್ನು ಕೊಡುವಂಥ ಅವಶ್ಯಕತೆ ಇರಲ್ಲ. ತುಂಬ ಜಾಸ್ತಿ ಹೂ ಬಿಡೋ ಸೀಸನ್ ಇರುತ್ತಲ್ಲ ಆ ಗಿಡಗಳದ್ದು, ಆ ಟೈಮ್ನಲ್ಲಿ ನಾವು ಒನ್ ಮಂತಿಗೆ ಒಂದು ಸಲ ಸ್ವಲ್ಪ ಘನಗೊಬ್ಬರಗಳನ್ನು ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಈ ಪಾಟಿಂಗ್ ಮಿಕ್ಸ್ನಲ್ಲಿ ಫಂಗಸ್ ಆಗದೆ ಇರಲಿ ಅಂತ ಅರಸಿನ ಪುಡನ್ನು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಕವರ್ನಲ್ಲಿ ನಾನು ಈ ಗುಲಾಬಿ ಗಿಡನ ರಿಪೋರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ಎಂಟರಿಂದ ಹತ್ತು ಇಂಚಿನ ಕವರ್ ಇರ್ಬೋದು ಇದು, ತುಂಬ ದೊಡ್ಡ ಸೈಜಲ್ಲಿದೆ. ಅದಕ್ಕೆ ನಾನು ಅಷ್ಟೊಂದು ಪೂರ್ಣ ಪ್ರಮಾಣದಲ್ಲಿ ಪಾಟಿಂಗ್ ಮಿಕ್ಸ್ನ ಫಿಲ್ ಮಾಡ್ಕೊಳ್ತಾ ಇಲ್ಲ, ಮುಕ್ಕಾಲು ಕವರ್ ಆಗುವಷ್ಟು ಪಾಟಿಂಗ್ ಮಿಕ್ಸ್ನ ಹಾಕಿ ರಿಪೋರ್ಟ್ ಮಾಡ್ಕೊಳ್ತೀನಿ ಈ ಗಿಡನ. ಮೇಲ್ಗಡೆ ಇರುವಂಥ ಈ ಪ್ಲಾಸ್ಟಿಕ್ನ ಕವರ್ನ ಪಾರ್ಟನ್ನು ಈ ರೀತಿ ಮಡಿಸಿ ಇಟ್ಕೊಂಡಿದ್ದೀನಿ. ಈ ಕವರ್ನಲ್ಲಿ ನಾನು ಎರಡು ಕಟಿಂಗನ್ನು ಹಾಕ್ಕೊಂಡಿದ್ದೆ. ಎರಡು ಕಟಿಂಗು ಕೂಡ ಬೇರೆ ಬೇರೆ ಕಲರ್ ಇರೋವಂಥ ಗುಲಾಬಿ ಗಿಡದ ಕಟಿಂಗ್ ಅದು. ಅದಕ್ಕೆ ನಾನು ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ಎರಡನ್ನು ಬೇರೆಗೆ ಯಾವುದೇ ರೀತಿ ಹಾನಿ ಆಗದೇ ಇರೋ ರೀತಿ ಬಿಡಿಸ್ಕೊಳ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ನಿಧಾನಕ್ಕೆ ಬಿಡಿಸ್ಕೊಳ್ಬೇಕು. ತುಂಬ ಆ ಕಡೆ ಈ ಕಡೆ ಮಾಡಿಬಿಟ್ರೆ ಬೇರೆಲ್ಲ ಹಾನಿ ಆಗಿಬಿಡುತ್ತೆ. ಎರಡು ಕಟ್ಟಿಂಗ್ ಒಂದೇ ಕವರಲ್ಲಿ ಗ್ರೋ ಆಗಿಬಿಟ್ರೆ ಇದೊಂದು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡುತ್ತೆ. ಗಿಡಗಳನ್ನು ರಿಪೋರ್ಟ್ ಮಾಡುವಾಗ ತುಂಬ ನಿಧಾನಕ್ಕೆ ಬಿಡಿಸ್ಕೋಬೇಕಾಗತ್ತೆ. ಮಣ್ಣನ್ನೆಲ್ಲ ಆ ಕಡೆ ಈ ಕಡೆ ಮಾಡಿಕೊಂಡು ತುಂಬಾ ನಿಧಾನಕ್ಕೆ ಬಿಡಿಸ್ಕೊಳ್ಬೇಕು. ಗಿಡಗಳಲ್ಲಿ ನಾವು ರಿಪೋರ್ಟ್ ಮಾಡ್ಕೊಂಡಿರುವಂತಹ ದೊಡ್ಡ ಗಿಡಗಳಲ್ಲಿ ಕೂಡ ಕೆಲವೊಮ್ಮೆ ಇದೇ ರೀತಿ ಆಗಿಬಿಡುತ್ತೆ ಗಿಡಗಳೆಲ್ಲ. ಆ ಟೈಮ್ನಲ್ಲಿ ನಾವು ರಿಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಗಿಡಗಳು ತುಂಬ ಹೆಲ್ದಿಯಾಗಿ ಗ್ರೋ ಆಗ್ತಾನೆ ಇರುತ್ತೆ. ತುಂಬಾ ಒಂದು ಒಳ್ಳೆ ಸೊಲ್ಯೂಷನ್ ಅಂತಂದರೆ, ಯಾವುದಾದ್ರೂ ಗಿಡಗಳಿಗೆ ಸ್ವಲ್ಪ ಸಾಯೋದಕ್ಕೆ ಸ್ಟಾರ್ಟ್ ಆಯಿತು, ಬಾಡ್ತಾ ಇದೆ ಅಂತಾದರೆ ಅದನ್ನು ರಿಪೋರ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಅಂದರೆ ಬೇರುಗಳಿಗೆಲ್ಲ ತುಂಬ ಚೆನ್ನಾಗಿ ಗಾಳಿಯೆಲ್ಲ ಸಿಗುತ್ತೆ. ಹಾಗೆ ಬೇರೆ ಮಣ್ಣಿಗೆ ಕೂಡ ನಾವು ಟ್ರಾನ್ಸ್ಫರ್ ಮಾಡೋದ್ರಿಂದ ಗಿಡ ತುಂಬ ಚೆನ್ನಾಗಿಯೇ ಗ್ರೋ ಆಗುತ್ತೆ. ನಾನು ತುಂಬ ಸಲ ಆ ರೀತಿ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಗಿಡಗಳೇನಾದರೂ ಆ ರೀತಿ ಆಯಿತು ಅಂತಂದರೆ ಅದೇ ರೀತಿ ಟ್ರೈ ಮಾಡಿ ಬದುಕಿಸ್ಕೋಬೋದು. ತುಂಬ ಸಲ ಕೆಲವೊಮ್ಮೆ ನಮಗೆ ಗೊತ್ತಾಗಲ್ಲ, ಫಂಗಸ್ ಬಂದುಬಿಟ್ಟಿರುತ್ತೆ. ಅದಕ್ಕೆ ನಾವು ಈ ರೀತಿ ರಿಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಗಿಡ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ನೋಡಿ, ಈ ಕವರ್ನ ಮಧ್ಯಭಾಗದಲ್ಲಿ ಹೋಲ್ ಮಾಡಿಕೊಂಡು ಈ ರೀತಿ ಗಿಡನ ನಾನು ನೆಟ್ಕೊಂಡಿದ್ದೀನಿ. ಗುಲಾಬಿ ಮತ್ತು ದಾಸವಾಳ ಗಿಡಗಳಿಗೆ ಬೇಕಾದಂತಹ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನೆಲ್ಲ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಯಾವ ರೀತಿ ಕೇರ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಬೇಕಾದರೆ ಯಾರಾದರೂ ಚೆಕ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ರಿಪೋರ್ಟ್ ಮಾಡ್ಕೊಂಡ ನಂತರ ನಾವು ಸ್ವಲ್ಪ ಎಪ್ಸಮ್ ಸಾಲ್ಟ್, ಒಂದು ಲೀಟ್ರ್ ನೀರಿಗೆ ಒಂದು ಚಮಚ ಆಗುವಷ್ಟು ಎಪ್ಸಮ್ ಸಾಲ್ಟನ್ನ ಸೇರಿಸ್ಕೊಂಡಿದ್ದೀನಿ. ಎರಡು ಲೀಟ್ರ್ ನೀರಿದೆ, ಎರಡು ಚಮಚ ಆಗುವಷ್ಟು ಎಪ್ಸಮ್ ಸಾಲ್ಟನ್ನ ತಗೊಂಡು ಈ ಗಿಡಗಳಿಗೆ ನಾನು ಹಾಕ್ಕೊಂಡಿದ್ದೀನಿ. ಎಪ್ಸಮ್ ಸಾಲ್ಟ್ ನೀರನ್ನೇ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ, ಬೇರೆ ನೀರನ್ನ ಇದಕ್ಕೆ ಹಾಕ್ಕೊಂಡಿಲ್ಲ. ಎಪ್ಸಮ್ ಸಾಲ್ಟನ್ನ ನಾವು ಬಳಸ್ಕೊಳ್ಳೋದ್ರಿಂದ ಗಿಡಗಳಲ್ಲಿ ರಿಪೋರ್ಟಿಂಗ್ ಶಾಕ್ ಕೂಡ ಆಗಲ್ಲ, ಹಾಗೆ ತುಂಬ ಚೆನ್ನಾಗಿ ಚಿಗುರು ಕೂಡ ಬರುತ್ತೆ. ಈ ರೀತಿ ರಿಪೋರ್ಟ್ ಮಾಡ್ಕೊಂಡ ನಂತರ ನಾವು ಒಂದು ಎಂಟು ದಿವಸನಾದರೂ ಬಿಸಿಲಲ್ಲಿ ಇಟ್ಕೋಬಾರ್ದು. ಸ್ವಲ್ಪ ಚೆನ್ನಾಗಿ ಚಿಗುರು ಬರೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆ ಟೈಮ್ನಲ್ಲಿ ನಾವು ಬಿಸಿಲಿಗೆ ಇಟ್ಕೊಂಡ್ರೆ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಈ ರೀತಿ ಮಾಡಿ ನಾವು ತುಂಬ ಗಿಡಗಳೆಲ್ಲ ಹಾಳಾಗ್ತಾ ಇದೆ ಅಂತಂದರೆ ತುಂಬ ಚೆನ್ನಾಗಿ ಗ್ರೋ ಮಾಡ್ಕೊಳ್ಬೋದು. ನೋಡಿ, ನಾನು ಅರಸಿನ ಪುಡಿನ ಕಟ್ ಮಾಡಿರುವಂಥ ಜಾಗಕ್ಕೆಲ್ಲ ಹಾಕ್ಕೊಂಡಿದ್ದೀನಿ. ಗುಲಾಬಿ ಗಿಡಗಳಲ್ಲಿ ಡೈಬ್ಯಾಕ್ ಡಿಸೀಸ್ ತುಂಬ ಬೇಗ ಅಟ್ಯಾಕ್ ಆಗಿಬಿಡುತ್ತೆ. ಅದಕ್ಕೆ ನಾವು ಈ ರೀತಿ ಫಂಗಸ್ ಆಗದೇ ಇರೋ ರೀತಿ ಕಟ್ ಮಾಡಿದಂತಹ ಜಾಗದಲ್ಲಿ ಗಿಡಗಳಿಗೆ ಫಂಗಿಸೈಡ್ನ ಅಪ್ಲೈ ಮಾಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಆಗಿರೋ ಗಿಡನ ಎಷ್ಟು ಚೆನ್ನಾಗಿ ಚಿಗುರಿ ಹೂ ಬಂದಿದೆ ಈಗ ಅಂತ ನಮಗೆ ಆಶ್ಚರ್ಯ ಆಗುತ್ತೆ, ಅಷ್ಟು ಚೆನ್ನಾಗಾಗಿದೆ. ರಿಪೋರ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಾವು ನಮ್ಮ ಗಿಡನ ತುಂಬ ಚೆನ್ನಾಗಿ ಸೇವ್ ಮಾಡ್ಕೊಳ್ಬೋದು. ಕೆಲವೊಂದು ಸಂದರ್ಭದಲ್ಲಿ ಯಾವ ರೀತಿ ರೋಗಗಳೆಲ್ಲ ಅಟ್ಯಾಕ್ ಆಗಿದೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.